ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಉಪಯುಕ್ತವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಪ್ಪ ಅದು ಅಂತ ಅಂದರೆ, ಸಾಮಾನ್ಯವಾಗಿ ಹೆಣ್ಮಕ್ಳುಗಳು ದುಡ್ಡನ್ನು ಸೇವ್ ಮಾಡಬೇಕು ಅಂದರೆ ಮನೆಯಲ್ಲಿ ಏನೋ ಅಲ್ಪ ಸ್ವಲ್ಪ ಹಣ ಕೂಡಿಟ್ಟಿರೋ ಹಣನ ಅವ್ರಿಗೆ ಈಸಿಯಾಗಿ ಕೈಗೆಟ್ಕೋದು ಅಂದರೆ ಚೀಟಿ ವ್ಯವಹಾರ. ಚೀಟಿ ವ್ಯವಹಾರದಲ್ಲಿ ಹೋಗಿ ದುಡ್ಡನ್ನು ತೊಡಗಿಸಿ ಎಷ್ಟೋ ಹೆಣ್ಮಕ್ಳುಗಳು ಚೀಟಿನ ಹಣ ತೊಡಗಿಸೋಕೆ ಹೋಗಿ ಕೈ ಸುಟ್ಕೊಂಡಿದ್ದಿದೆ, ನಷ್ಟ ಮಾಡ್ಕೊಂಡಿದ್ದಿದೆ. ಇದು ನನ್ನ ಸ್ವಂತ ಅನುಭವ. ನಾನು ಯಾವ ರೀತಿ ಒಂದು ಸಣ್ಣ ಸ್ಮಾಲ್ ಅಮೌಂಟನ್ನು ಬ್ಯಾಂಕಲ್ಲಿ ತೊಡಗಿಸಿ ಆ ಹಣ ನನಗೆ ಸ್ವಲ್ಪ ತೊಂದರೆ ಆದಾಗ ಅದನ್ನು ನಾನು ಯಾವ ರೀತಿ ಪರಿಹಾರ ಕಂಡುಕೊಂಡೆ, ಅದನ್ನು ನಿಮಗೆ ತಿಳಿಸ್ಬೇಕು ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ತುಂಬ ಉಪಯುಕ್ತವಾದ ಮಾಹಿತಿ ಇದು. ಸಾಮಾನ್ಯವಾಗಿ ಅವಿದ್ಯಾವಂತರುಗಳು ಅಂಥವರೆಲ್ಲ ಏನು ಮಾಡ್ತಾರೆ, ಚೀಟಿನಲ್ಲಿ ಹಣ ತೊಡಗಿಸ್ತಾರೆ, ಲಾಸ್ ಮಾಡ್ಕೊಳ್ತಾರೆ. ಕಳ್ಕೊಂಡಾಗ ಅವರು ಯಾವ ರೀತಿಯೂ ಪರಿಹಾರ ಪಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಅವರೆಲ್ಲ ಅನ್ಲೈಸೆನ್ಸ್ಡ್ ಹೋಲ್ಡ್ರ್ ಆಗಿರ್ತಾರೆ, ಲೈಸೆನ್ಸ್ ಮಾಡಿಸಿರಲ್ಲ. ನೀವು ಅಂಥವ್ರ ಹತ್ರ ಚೀಟಿ ಹಾಕ್ಕೊಳ್ತೀರಾ, ಆಮೇಲೆ ನಷ್ಟ ಆದರೆ ತೊಂದರೆಗೆ ಒಳಗಾಗ್ತೀರ. ಅದ್ರ ಬದಲು ನೀವು ಬ್ಯಾಂಕಲ್ಲಿ ಹಣ ತೊಡಗಿಸಿದ್ರೆ ನಿಮ್ಗೆ ಯಾವ ರೀತಿ ಮೋಸ ಆಗೋದಿಲ್ಲ. ಯಾಕೆಂದರೆ ಇದು ನನ್ನ ಅನುಭವ. ನನಗೆ ಬ್ಯಾಂಕ್ನವರು ನನಗೆ ಸುಮಾರು ಒಂದು 10,000 ರೂಪಾಯಿಯಷ್ಟು ಕಡಿಮೆ ಕೊಟ್ಟಾಗ ನಾನು ಯಾವ ರೀತಿ ಅಪ್ರೋಚ್ ಮಾಡಿ ಆ ಹಣವನ್ನು ನಾನು ವಾಪಸ್ ಪಡ್ಕೊಂಡೆ ಅನ್ನೋದನ್ನು, ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದರದ್ದು ವಿವರವಾಗಿ ನಾನು ನಿಮಗೆ ಇಲ್ಲಿ ಹೇಳ್ತೀನಿ ನೋಡಿ. ದಯವಿಟ್ಟು ಬ್ಯಾಂಕಲ್ಲಿ ನೀವು ಹಣವನ್ನು ತೊಡಗಿಸಿ. ಪೋಸ್ಟ್ ಆಫೀಸು, ಬ್ಯಾಂಕಲ್ಲಿ ನಿಮಗೆ ಹಣ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ಮತ್ತು ಅಕಸ್ಮಾತ್ ಏನಾದರೂ ಮೋಸ ಆದರೆ ನಿಮಗೆ ಬ್ಯಾಂಕಲ್ಲಿ ನೀವು ಯಾವ ರೀತಿ ಯಾವುದೋ ಒಂದು ಸಂಸ್ಥೆಯಿಂದ ನೀವು ನಿಮ್ಮ ಹಣವನ್ನು ವಾಪಸ್ ಪಡ್ಕೋಬೋದು ಅನ್ನೋದನ್ನು ನಾನು ಇವತ್ತು ಆ ವಿಡಿಯೋನ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂದರೆ, ನಾನು 2013ರಲ್ಲಿ ಒಂದು ಸಣ್ಣ ಸೇವಿಂಗ್ಸ್ ಅಂತ ಮಾಡಿಕೊಂಡೆ. ಕಾರ್ಪೊರೇಷನ್ ಬ್ಯಾಂಕಲ್ಲಿ 2,000 ರೂಪಾಯಿ ಹಣವನ್ನು ತಿಂಗಳ ತಿಂಗಳ ಕಟ್ಟೋದು. ಸುಮ್ಮನೆ ಇರಲಿ, ಏನಕ್ಕಾದರೂ ಉಪಯೋಗಕ್ಕೆ ಬರುತ್ತೆ ಅಂತ. ಕಡಿಮೆ ಬಡ್ಡಿ, ಬಟ್ ಆ ಟೈಮಲ್ಲಿ ನನಗೆ ಒಳ್ಳೆ ಬಡ್ಡಿ, ರೇಟ್ ಆಫ್ ಇಂಟ್ರೆಸ್ಟ್ ಇತ್ತು, 11%ವರೆಗೂ ಇತ್ತು. ಸರಿ, ನಾನು ತಿಂಗಳ ತಿಂಗಳ ಕಟ್ತಾಯಿದ್ದೆ. ಬಟ್ ನಾನು ಪದೇ ಪದೇ ಬ್ಯಾಂಕಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತಿದ್ದೆ, ಒಂದು 5,000 10,000 ಒಟ್ಟಿಗೆ SB ಅಕೌಂಟಲ್ಲಿ ಹಾಕಿಟ್ಬಿಡ್ತಾಯಿದ್ದೆ. ಆಟೋಮೆಟಿಕ್ಕಾಗಿ ಸಿಸ್ಟಮಲ್ಲಿ ಅದನ್ನ ಕಟ್ ಮಾಡ್ಕೊಳ್ತಿದ್ರು ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿ. ಅದೇ ಥರ ಸುಮಾರು 120 ತಿಂಗಳು, ಅಂದರೆ 10 ವರ್ಷಗಳು ಕಟ್ಟೋದು. ಅದು ಮೆಚುರಿಟಿ ಡೇಟ್ ಬಂದು 10 ವರ್ಷಗಳು ಅದು ಇದಾಗಿದ್ದಿದ್ದು. ಸರಿ, ನಾನು ಅದೇ ಥರ ತಿಂಗಳ ತಿಂಗಳ ಏನು ಬ್ಯಾಂಕಿಗೆ ಹೋಗಿ ನಾನು ಕಟ್ತಾ ಇರಲಿಲ್ಲ. ಒಂದು ಸಲ ಯಾವಾಗಲಾದರೂ ಬ್ಯಾಂಕಲ್ಲಿ ಒಂದು 5,000 10,000 ಇದ್ದಾಗ, ದುಡ್ಡಿದ್ದಾಗ ಕೊಟ್ಬಿಡ್ತಾಯಿದ್ದೆ, ಬ್ಯಾಂಕಿಗೆ ಕಟ್ಬಿಡ್ತಾಯಿದ್ದೆ. ಅವರು ತಿಂಗಳ ತಿಂಗಳ 2-2 ಸಾವಿರನ ಕಂಪ್ಯೂಟ್ರಲ್ಲಿ ಸಿಸ್ಟಮಲ್ಲಿ ಆಟೋಮೆಟಿಕ್ಕಾಗಿ ಕಟ್ಟಾಗ್ತಾಯಿತ್ತು. ಸೊ ಇದೇ ಥರ ಕಟ್ಟಾಗಿ ತಿಂಗಳ ತಿಂಗಳ ನಮ್ಗೆ ಗೊತ್ತೂ ಆಗಿಲ್ಲ, 10 ಇಯರ್ಸು ಆಗೋಯ್ತು. ಅಂದರೆ 2023 ಅಕ್ಟೋಬರಲ್ಲಿ ಮೆಚೂರ್ಡ್ ಆಯಿತು. ಸರಿ, ನಾನು ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಬ್ಯಾಂಕಿಗೆ ಹೋದೆ. ಈ ಥರ ನಂದು ಅಮೌಂಟು ಮೆಚೂರ್ಡ್ ಆಗಿದೆ, ನಂದು ಅಮೌಂಟನ್ನು ನಾನು ಕ್ರೆಡಿಟ್ ಮಾಡಿಬಿಟ್ಟು ಅಕೌಂಟ್ ಕ್ಲೋಸ್ ಮಾಡಿಬಿಡಿ ಅಂತ ಹೇಳಿದೆ. ಯಾಕೆ ಅಂದರೆ ಅದು ನಂಗೆ ಬ್ಯಾಂಕು ನನಗೇನು ಅದ್ರದ್ದು ಅವಶ್ಯಕತೆ ಇರಲಿಲ್ಲ, ಸುಮ್ಮನೆ RD account ಕಟ್ಟೋಕ್ಕೋಸ್ಕರ ನಾನು ಅದನ್ನು ಶುರು ಮಾಡಿದ್ದು. ಸೊ ಹಾಗಾಗಿ ನಂಗೆ ಅಕೌಂಟ್ ಕ್ಲೋಸ್ ಮಾಡಿಬಿಟ್ಟು ಅಮೌಂಟ್ ಕೊಟ್ಬಿಡಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅವರೆಲ್ಲ ಚೆಕ್ ಮಾಡಿದ್ರು. ನನಗೆ ಅಮೌಂಟನ್ನು ನಂದು ಬೇರೆ SBI ಅಂತ ಬೇರೆ ಬ್ಯಾಂಕಿತ್ತು, ಆ ಬ್ಯಾಂಕಿಗೆ ನನ್ನ ಹಣವನ್ನು ವರ್ಗಾಯಿಸಿದ್ರು. ನಂತರ ನಾನು ವರ್ಗಾಯಿಸಿದ ಮೇಲೆ ಬ್ಯಾಂಕಲ್ಲಿ ಹೋಗಿ ಆ ಅಮೌಂಟನ್ನು ಚೆಕ್ ಮಾಡಿದೆ. ನನಗೆ 9,082 ರೂಪಾಯಿ, 9082 ಅಷ್ಟು ಅಮೌಂಟು ಕಡಿಮೆ ಕೊಟ್ಟಿದ್ದರು. ನಂಗೊಂದು ಸಲ ಶಾಕ್ ಆಯಿತು. ಅವರು ಮೆನ್ಷನ್ ಮಾಡಿದ್ದಿದ್ದೇ ಒಂದು ಅಮೌಂಟು, ನನಗೆ ಕೊಟ್ಟಿದ್ದಿದ್ದೇ ಒಂದು ಅಮೌಂಟು. ಅದರಿಂದ ನಂಗೆ ತುಂಬ ಬೇಜಾರಾಯಿತು. ಸರಿ ಅಂದ್ಬಿಟ್ಟು ನಾನು ಮನೆಗೆ ಬಂದುಬಿಟ್ಟು ಮತ್ತೆ ವಾಪಸ್ಸು ನನ್ನ ಬ್ಯಾಂಕ್ ಮ್ಯಾನೇಜರ್ ಹತ್ರ ಅಪ್ರೋಚ್ ಮಾಡಿದೆ. ಸರ್ ನೋಡಿ, ಈ ಥರ ನಂದು ಅಮೌಂಟ್ ಕಡಿಮೆ ಕೊಟ್ಟಿದ್ದಾರೆ, ಕಾರಣ ಗೊತ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ ಅಂದರು. ಸರಿ, ಅವರು ಆಯಿತು ನಾನು ಒಂದು ಸಲ ಚೆಕ್ ಮಾಡ್ತೀನಿ ಅಂತೇಳಿ ಅವರು ಫುಲ್ಲು ಸಿಸ್ಟಮಲ್ಲಿ ಹೋಗಿ ಚೆಕ್ ಮಾಡಿಸಿದ್ರು. ಚೆಕ್ ಮಾಡಿದಾಗ ಅಲ್ಲಿ ಬಂದಿದ್ದು ಉತ್ತರ ಏನು ಅಂದರೆ, ಮಧ್ಯದಲ್ಲಿ 2 ಪೇಮೆಂಟು ಡಿಲೇ ಆಗಿದೆ ನಿಮ್ಮದು ಅಂತ. ನನಗೆ ಡೌಟ್ ಆಯಿತು. ಇಲ್ಲ ಸರ್, ನಾನು ಪ್ರತಿ ತಿಂಗಳೂ ನನ್ನ ಅಮೌಂಟು ನಿಮ್ಮ ಸಿಸ್ಟಮಲ್ಲಿ ಆಟೋಮೆಟಿಕ್ಕಾಗಿ ಡಿಡಕ್ಟ್ ಆಗ್ತಾಯಿದೆ. ನಾನು ಯಾವಾಗಲೂ ಬ್ಯಾಂಕಲ್ಲಿ SB ಅಕೌಂಟಲ್ಲಿ ಅಮೌಂಟ್ ಮೇಂಟೈನ್ ಮಾಡ್ತಿದ್ದೆ. 6,000, 12,000 ಈ ಥರ ಒಟ್ಟೊಟ್ಟಿಗೆ ನಾನು ಹಾಕಿಟ್ಬಿಡ್ತಾಯಿದ್ದೆ. ಮತ್ತು ಅಲ್ಲಿ ನಾನು ಯಾವುದೇ ಟ್ರಾನ್ಸಾಕ್ಷನ್ ಕೂಡ ಮಾಡಿಲ್ಲ, ಬರೀ RD ಅಕೌಂಟ್ಗೋಸ್ಕರನೇ ನಾನು ಓಪನ್ ಮಾಡಿಟ್ಟಿದ್ದ ಅಕೌಂಟ್ ಅದು ಅಂತ ಅಂದೆ. ಹೌದಾ ಅಂತ ಹೇಳ್ಬಿಟ್ಟು ಅವರು ನನಗೊಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಅಂದೆ. ಅದು ತುಂಬ ಟೈಮ್ ತೊಗೊಂಡ್ರು. 2023 ಅಕ್ಟೋಬರಲ್ಲಿ ನಂದು ಮೆಚೂರ್ಡ್ ಆಗಿದ್ದಕ್ಕೆ ಅವರು ನನಗೆ ಫುಲ್ಲು ಎಲ್ಲ ಕ್ಲಿಯರಾಗಿ ನನಗೆ ಉತ್ತರ ಸಿಕ್ಕಿ ನನಗೆ ಪರಿಹಾರ ಸಿಕ್ಕಿದ್ದು 2025 ಆಗಸ್ಟಲ್ಲಿ. ಅದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಆಮೇಲೆ ಬ್ಯಾಂಕಿಗೆ ಅಪ್ರೋಚ್ ಮಾಡಿ ಮ್ಯಾನೇಜರು ನನಗೆ ಆ ರೀತಿ ಉತ್ತರ ಕೊಟ್ಟರು. ಇಲ್ಲ ಮೇಡಮ್, ಅದು ನೀವು ಮಧ್ಯದಲ್ಲಿ 2 ಮಂತ್ಸ್ ಡಿಲೇ ಆಗಿದೆ ಅಮೌಂಟು, ಹಾಗಾಗಿ ಸಿಸ್ಟಮ್ಮು ಆ ಥರ ಮಾಡಿದೆ, ಇದು ನಮ್ಮದೆಲ್ಲ ಮಿಸ್ಟೇಕು ಅಂದರು. ನಾನು ಹೇಳಿದೆ, ಇದು ನಾನೇ ತಪ್ಪು ಮಾಡಿದ್ದೀನಿ, ನಾನು ಕರೆಕ್ಟಾಗಿ ದುಡ್ಡು ಮೇಂಟೈನ್ ಮಾಡಿದ್ದೀನಿ, ಆದರೂ ನೀವು ನನಗೆ ಡಿಡಕ್ಟ್ ಮಾಡಿದರೆ ಇದು ತಪ್ಪಲ್ವಾ? ಸಣ್ಣ ಮತ್ತು ಬಡ ಮಧ್ಯಮ ವರ್ಗದವ್ರಿಗೆ ಈ ಅಮೌಂಟ್ ತುಂಬ ದುಬಾರಿ ಅಲ್ವಾ ನೀವು ಕಟ್ ಮಾಡಿದ್ದು, ಹಾಗಾಗಿ ನನಗೆ ದಯವಿಟ್ಟು ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ನನ್ನ ಹಣವನ್ನು ನನಗೆ ವಾಪಸ್ ಕೊಡಿ ಅಂದೆ. ಅವರು ಸರಿ ಆಯಿತು ಮೇಡಮ್, ನಾನು ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ ಒಂದು 5,000 ಆದರೂ ನಿಮ್ಗೆ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂದರು. ನಾನು ಹೇಳಿದೆ, ಇಲ್ಲ ಇಲ್ಲ, ನಾನು ಅದನ್ನು ಒಪ್ಕೊಳ್ಳಲ್ಲ, ನನಗೆ ಏನಿದೆಯೋ ಫುಲ್ ಅಮೌಂಟ್ ನೀವು ಕೊಡಲೇಬೇಕು ಅಂದರು. ಅವರು ಸುಮಾರು ಟೈಮ್ ತೊಗೊಂಡ್ರು. ಕೊನೆಗದು ಅವ್ರ ಕೈಲಿ ಆಗಲಿಲ್ಲ. ಅವರಿಲ್ಲ, ಇದು ನನ್ನ ಕೈಲಿ ಆಗಲ್ಲ ಅಂದರು. ಸರಿ, ನಾನು ಆಯಿತು ಬಿಡಿ. ನಾನು ಕೆಲವು ಪೇಪರ್ಗಳಲ್ಲಿ ಪತ್ರಿಕೆಗಳಲ್ಲಿ ಓದಿದ್ದೆ. ಏನಪ್ಪ ಅದಂದರು, ಇಲ್ಲ ಕಸ್ಟಮರ್ ಇದು ಏನಪ್ಪ ಕೋರ್ಟ್ ಬರುತ್ತೆ, ಕನ್ಸ್ಯೂಮರ್ ಕೋರ್ಟು, ಸೊ ಅಲ್ಲಿಗೆ ಹೋಗೋದು, ಇಲ್ಲ ಅಂದರೆ ombudsman ಅಂತ ಅಂದ್ಬಿಟ್ಟು ಒಂದು ಸಂಸ್ಥೆ ಇದೆ, ಬ್ಯಾಂಕ್ನವರೇ RBIನವರೇ ಅದನ್ನು ನಡೆಸ್ತಾ ಇರೋದು. ಸೊ ಅಲ್ಲಿಗೆ ಹೋಗ್ಬೋದಾ ಅಂತ ನಾನು ಒಂದು ಪತ್ರಿಕೆಗಳೆಲ್ಲ ಓದಿದ್ರಿಂದ ನಾನು ಟ್ರೈ ಮಾಡೋಣ ತಾಳು ಅಂದ್ಬಿಟ್ಟು ಅವರಿಗೆ ಲೆಟ್ರನ್ನ ಬರೆದೆ ನಾನು. ನಮ್ಮ ಹಸ್ಬೆಂಡವರೇ ಆ ಲೆಟ್ರೆಲ್ಲ ಬರೆದು ರೆಡಿ ಮಾಡಿಕೊಟ್ರು. ಯಾಕಂದರೆ ನಾನು ಸ್ವಲ್ಪ ಫ್ರೀ ಇರಲಿಲ್ಲ, ಬ್ಯುಸಿ ಇದ್ದೆ.
ಹಾಗಾಗಿ ಅವರೇ ಎಲ್ಲ ಬರೆದುಬಿಟ್ಟು ಓಂಬುಡ್ಸ್ಮನ್ಗೆ ಲೆಟ್ರ್ ಹಾಕಿದ್ರು. ನಾವು ಲೆಟ್ರ್ ಬರೆದ ಡೇಟು ನೋಡಿ ಈ ದಿನದ್ದು, ನಮಗೆ ಲೆಟ್ರ್ ರೆಸ್ಪಾಂಡ್ ಮಾಡಿದ್ದು ಈ ದಿನದ ಡೇಟ್ 24/3/2025ರಲ್ಲಿ ನಾವು ಲೆಟ್ರ್ ಬರೆದಿರೋದು ಬ್ಯಾಂಕಿಗೆ, ಓಂಬುಡ್ಸ್ಮನ್ಗೆ ಬರೆದಿರೋದು ಇದು. ಸೊ RBIಯಿಂದ ನಮಗೆ ರೆಸ್ಪಾಂಡ್ ಮಾಡಿರೋದು 25/8 ಆಗಸ್ಟಲ್ಲಿ. ಫುಲ್ಲು ಟ್ರಾನ್ಸಾಕ್ಷನ್ ನೋಡಿ ಇದು. ನಾವು ಬ್ಯಾಂಕಿಗೆ ಬರೆದಿರೋದು ಮತ್ತು RBIಗೆ ಬರೆದಿರೋದು ಓಂಬುಡ್ಸ್ಮನ್ಗೆ. ನೋಡಿ, ಇದೇ ಡಿಫ್ರೆನ್ಸ್ ಅಮೌಂಟು 9,082 ಅವ್ರು ನಮಗೆ ಡಿಡಕ್ಟ್ ಮಾಡಿರೋದು. ನೋಡಿ, ಅವರು ಮಧ್ಯದಲ್ಲಿ 2 ಇನ್ಸ್ಟಾಲ್ಮೆಂಟ್ಸ್ ಡಿಲೇ ಆಗಿರೋದನ್ನು ಅದನ್ನು ತೋರಿಸಿದ್ದಾರೆ ನೋಡಿ. 2000 plus 2000 miss 2 RD instalments ಅಂದ್ಬಿಟ್ಟು ನೋಡಿ, ಇದೆರಡು ಈ ಕಾರಣದಿಂದ ಅವರು ನನಗೆ 9,082 ರುಪೀಸ್ ಡಿಡಕ್ಟ್ ಮಾಡಿದ್ದಾರೆ. ಇದೆಲ್ಲ ನಾನು ಪೇಮೆಂಟ್ ಮಾಡಿರೋದು ಪ್ರತಿ ತಿಂಗಳೂ ಇನ್ಸ್ಟಾಲ್ಮೆಂಟು. ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ವಿ, ಅದನ್ನು ಎಲ್ಲ ಹಾಗೆ ಇಟ್ಕೊಂಡಿದ್ದೀವಿ. ನನಗೆ ಅಮೌಂಟ್ ಬಂದಿರೋದು ನೋಡಿ, ಇದು DD amount 5,280 ಅಮೌಂಟು ನೋಡಿ ಇದು.
ಕಾಣಿಸ್ತಿದೆ ಅಲ್ವಾ? ನೋಡಿ, ಇದು 5,280.
ಇದು ನನಗೆ ಪರಿಹಾರವಾಗಿ ಸಿಕ್ಕಿರೋದು. ಸೊ ಇಷ್ಟು ಟೈಮ್ ತೊಗೊಂಡ್ರು, ಬಟ್ ಟೈಮ್ ತೊಗೊಂಡ್ರು ನನಗೆ ಸುಮಾರು 5,280 ರೂಪಾಯಿ ಅಮೌಂಟನ್ನು ನನಗೆ ವಾಪಸ್ ಮಾಡಿದ್ರು. ಅಂದರೆ 2000 ಇಷ್ಟು ಟೈಮ್ ತೊಗೊಂಡ್ರು, ಬಟ್ ನನಗೆ ಪರಿಹಾರ ಸಿಕ್ತು. ಅದಕ್ಕೆ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಬ್ಯಾಂಕ್ಗಳಲ್ಲಿ ನಿಮ್ಮ ಹಣವನ್ನು ತೊಡಗಿಸಿ. ನಿಮ್ಗೆ ಏನಾದರೂ ತೊಂದರೆ ಆದರೆ ನೋಡಿ, ಈ ಥರ ombudsman ಒಂದು ಸಂಸ್ಥೆಯಿಂದ ಡಿಸ್ಪ್ಯೂಟ್ ಆದರೆ, ಕಾರಣ ಇಲ್ಲದೆ ದುಡ್ಡನ್ನು ಡಿಡಕ್ಟ್ ಮಾಡಿದ್ರೆ ನಿಮಗೆ ಆ ಹಣವನ್ನು ನೀವು ವಾಪಸ್ ಪಡ್ಕೋಬೋದು. ಅದರದ್ದು ಫುಲ್ಲು ಡೀಟೇಲ್ ನಾನಿಲ್ಲಿ ನಿಮಗೆ ತೋರಿಸಿದ್ದೀನಿ. ಇದು ಸತ್ಯವಾಗಿ ಹೇಳ್ತಾ ಇರೋವಂಥದ್ದು, ಯಾವುದೇ ಸುಳ್ಳು ಮಾಹಿತಿ ಅಲ್ಲ ಇದು. ಸೊ ನೀವು ಈ ombudsman ಸಂಸ್ಥೆಗೆ ನೀವು ಲೆಟ್ರ್ ಹಾಕಿದ್ರೆ ಸ್ವಲ್ಪ ಟೈಮ್ ತೊಗೋಬೋದು ಅಷ್ಟೇ. ಕಾರಣ ಇಲ್ಲದೆ ನಿಮ್ಮ ಹಣವನ್ನು ಡಿಡಕ್ಟ್ ಮಾಡಿದರೆ ನೀವು ಅವಾಗ ಅಯ್ಯೋ ನನ್ನ ದುಡ್ಡೆಲ್ಲ ಡಿಡಕ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ಸುಮ್ಮನೆ ಬ್ಯಾಂಕಿಗೆ ಅಲ್ದಾಡೋದ್ರ ಬದಲು ಈ ಥರ ಓಂಬುಡ್ಸ್ಮನ್ಗೆ ನೀವು ಲೆಟರ್ನ ಹಾಕಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಎಲ್ಲ ಅಡ್ರೆಸ್ಸನ್ನು ನಿಮಗೆ ಕೊಟ್ಟಿರ್ತೀನಿ. ನೀವು ಅಪ್ರೋಚ್ ಮಾಡಿದರೆ ಖಂಡಿತ ನಿಮ್ಮ ಹಣ ವಾಪಸ್ ಬರುತ್ತೆ. ಬಟ್ ನನಗೆ 9,082 ರೂಪಾಯಿ ಫುಲ್ ಬರಲಿಲ್ಲ. ನನಗೆ ಬಂದಿದ್ದು 5280 ರುಪೀಸು. ಲೆಟ್ರೆಲ್ಲ ಬಂದಮೇಲೆ RBIಯಿಂದ ಆಮೇಲೆ ನಾನು ಲೆಟ್ರಲ್ಲಿ ಏನಾಯಿತು ಅಂದರೆ 2 ಮಂತ್ಸು ಡಿಲೇಡ್ ಪೇಮೆಂಟ್ ಅಂತಲೇ ಬಂದಿತ್ತು. ಆಮೇಲೆ ನನಗೆ ಮಧ್ಯದಲ್ಲಿ ಒಂದು ಆ ಲೆಟ್ರ್ ಬಂದು ಮುಂಚೆ 2 ಡೇಸ್ ಬ್ಯಾಕು ನನಗೆ ಒಬ್ಬರು ಫೋನ್ ಮಾಡಿ ಹೇಳಿದ್ರು, ಮೇಡಮ್ ನಿಮಗೆ ಈ ಥರ ಬನ್ನಿ ನಮ್ಮ ಸಂಸ್ಥೆಗೆ, ಮಲ್ಲೇಶ್ವರಮಲ್ಲಿದೆ, ನೀವು ಬಂದು ನಮ್ಮ ಜೊತೆ ನಮ್ಮ ಭೇಟಿ ಮಾಡಿ ಅಂದರು. ಸರಿ, ನಾನು ಹೇಳಿದೆ ಇಲ್ಲ ಸರ್, ನಾನು ತುಂಬ ಬ್ಯುಸಿ ಇದ್ದೀನಿ, ನನಗೆ ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ ಅಂದೆ. ಸರಿ ಆಯಿತು, ಈ ಥರ ನಂದು ಏನು ಮಾಡಿದ್ರಿ, ನಂದು ಹಿಂಗೆ ಹಿಡ್ದಿದ್ದಾರಲ್ಲ ಅಂದೆ. ಮೇಡಮ್ ನಾನು ಅದನ್ನು ಕೊಡಿಸ್ತೀನಿ, ನಿಮಗೆ DD ಬರುತ್ತೆ, ಒಂದು ವಾರದಲ್ಲಿ DD ಬರುತ್ತೆ ಅಂದರು. ಸರಿ, ನಾನು ಹೌದಾ ಫುಲ್ಲು ಅಮೌಂಟ್ ಬಂತು ಅಂತ ನಂಗೆ ತುಂಬ ಖುಷಿಯಾಗೋಯಿತು. ಸರಿ, ನಾನು ಬ್ಯಾಂಕಿಗೆ ಲೆಟ್ರ್ ಏನು ತೊಗೊಂಡೋಗಲಿಲ್ಲ, ಸುಮ್ಮನೆ ಹೋದೆ ನಾನು. ಬ್ಯಾಂಕಿಗೆ ಹೋಗ್ಬಿಟ್ಟು ಅವ್ರಿಗೆ ಹೇಳಿದೆ, ನಾನು ಈ ಥರ DD ಕಳಿಸಿದ್ದೀನಿ ಅಂತ ಹೇಳ್ತಿದ್ದಾರೆ, ಏನು ಅಂತ. ಆಮೇಲೆ ಅವರು ಮತ್ತೆ ಒಂದು ವಾರ ಬಿಟ್ಕೊಂಡು ಬನ್ನಿ, ನಾವು DD ಕಳಿಸ್ಕೊಡ್ತೀವಿ ಅಂತಂದರು. ಸರಿ, ನಾನು ಒಂದು ವಾರ ಬಿಟ್ಕೊಂಡು ಹೋದೆ. ನಂಗೆ ಫೋನ್ ಬಂತು, DD ready ಆಗಿದೆ, ಬಂದು ತೊಗೊಂಡೋಗಿದ್ದೆ. ಸರಿ ಹೋದೆ. ಬಟ್ ನನಗೆ ಕೊಟ್ಟಿದ್ದವರು 5280. ಬಟ್ ಪ್ರಯತ್ನ ಪಟ್ಟಿದ್ದಕ್ಕೆ ನನಗೆ ಅಷ್ಟು ಅಮೌಂಟು ವಾಪಸ್ ಸಿಕ್ತು. ಸೊ ಅದನ್ನೇ ನಾನು ನಿಮ್ಗೆ ಹೇಳ್ತಾಯಿದ್ದೀನಿ, ದಯವಿಟ್ಟು ಹಣವನ್ನು ನೀವು ಬ್ಯಾಂಕ್ಗಳಲ್ಲಿ ತೊಡಗಿಸಿ, ಹೊರಗಡೆ ಎಲ್ಲೋ ಚೀಟಿ ಅಂತ ಕಡೆ ನೀವು ಹಣವನ್ನು ತೊಡಗಿಸಿ ನಿಮ್ಮ ಹಣವನ್ನು ನಷ್ಟ ಮಾಡ್ಕೋಬೇಡಿ. ಒಳ್ಳೆ ಲೈಸೆನ್ಸ್ ಪಡೆದಿರೋವಂಥವ್ರ ಹತ್ರ ಏನೂ ತೊಂದರೆ ಇಲ್ಲ, ಬಟ್ ಲೈಸೆನ್ಸ್ ಇಲ್ಲದೆ ಇರೋರ ಹತ್ರ ನೀವು ಹಣವನ್ನು ತೊಡಗಿಸಿ ನಿಮ್ಮ ಹಣವನ್ನು ನಷ್ಟ ಮಾಡ್ಕೋಬೇಡಿ. ಸೊ ಓಂಬುಡ್ಸ್ಮನ್ಗೆ ನಾನು ಇದರಿಂದ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನೂ 4,000 ಅಮೌಂಟನ್ನು ಅವರು ನನಗೆ ಕೊಟ್ಟಿಲ್ಲ. ನಾನು ಮತ್ತೆ ಟ್ರೈ ಮಾಡ್ಬೋದು, ಅಪ್ರೋಚ್ ಮಾಡ್ಬೋದು, ಬಟ್ ನಂಗೆ ಅಷ್ಟು ಟೈಮ್ ಇಲ್ಲ. ಸೊ ಹಾಗಾಗಿ ನಾನು ಏನು ನನಗೆ 5280 ಏನು ಬಂತಲ್ಲ, ಅದು ನಂಗೆ ತುಂಬ ಖುಷಿಯಾಯಿತು. ಅಟ್ಲೀಸ್ಟ್ ನಾನು ಅಪ್ರೋಚ್ ಮಾಡೋದಕ್ಕೆ ನಂಗೆ ಅಷ್ಟು ಹಣ ಸಿಕ್ತು ಅಂದ್ಬಿಟ್ಟು. ಸೊ ಇದು ನಮ್ಮ ವಿದ್ಯೆಗೆ ಸಿಕ್ಕ ಜಯ ಅಂತ ನಾನು ತಿಳ್ಕೊತೀನಿ. ವಿದ್ಯಾವಂತರೇ ಆಗಲಿ ಅವಿದ್ಯಾವಂತರೇ ಆಗಲಿ ಯಾರೇ ಆಗಲಿ, ದಯವಿಟ್ಟು ಈ ವಿಡಿಯೋ ನೋಡಾದ್ಮೇಲಾದರೂ ನೀವು ನಿಮ್ಮ ಪ್ರಯತ್ನವನ್ನು ಮಾಡಿ ಈ ಸಂಸ್ಥೆಯಿಂದ ನಿಮಗೆ ನಷ್ಟ ಆಗಿರೋ ಹಣವನ್ನು ನೀವು ಪರಿಹಾರದ ರೂಪದಲ್ಲಿ ತೊಗೋಬೋದು, ಪ್ರಯತ್ನ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ನಿಮ್ಮ ಎಲ್ಲರಿಗೂ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಷ್ಟೊಂದು ಜನಕ್ಕೆ ಉಪಯೋಗ ಆಗುತ್ತೆ. ತುಂಬ ಜನ ಈ ರೀತಿ ಅನ್ಯಾಯಕ್ಕೊಳಗಾಗ್ತಾರೆ, ಅಂಥ ಸಂದರ್ಭದಲ್ಲಿ ತುಂಬ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದ್ದು. ಧನ್ಯವಾದಗಳು. Thank you ಎಲ್ರಿಗೂ.